ಅದು ಶಾಕ್ ಹೊಡಿದೆ ನೀರು, ಅದು ಮಳೆ ಕಂಟಿನ್ಯೂ ಮಳೆ ಬರ್ತಾ ಇತ್ತು ಎರಡು ದಿವಸದಿಂದ. ಅದರಿಂದಾಗಿ ಅದು ಶಾಕ್ ಬಡಿದು ಅವರು ಈಗ ತೀರ್ಕೊಂಡಿದ್ದಾರೆ ಅಂತ ವಿಷಾದ
ಆಗ ಪೀಸ್ ಹೋಗ್ಬೇಕಲ್ಲ, ಅದು ಯಾಕೆ ಹೋಗುದು?
ಅಂದ್ರೆ ಲೀಕೇಜ್ ಕರೆಂಟ್ ಇದ್ದುದರಿಂದ
ಯಾವುದೇ ಒಂದು ಫಾಲ್ಟ್ ಇಮಿಡಿಯೇಟ್ ಹೋಗೇ ಹೋಗ್ತದೆ ಅಂತ ಫಾಲ್ಟ್ ಜೀವ ಹೋಗುವಂತ ಪ್ರಶ್ನೆ ಬಂದ.
ಇದು ಲೀಕೇಜ್ ಟ್ರಿಪ್ಪರ್ ಇದೆಯಲ್ಲ, ಅದು ಟ್ರಿಪ್ ಆಗದೆ
ಅದೇ ಅದಕ್ಕೆ ನಾವು ಈ ಹೋಗಿ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಹೇಳಿದ್ದೇವೆ, ನೀವು ಚೆಕ್ ಮಾಡಿ ಯಾಕೆ
ಅಲ್ಲ, ಇದು ಫಸ್ಟ್ ಅಲ್ಲಲ್ಲ ಸರ್, ಕಂಪ್ಲೇಂಟ್ ಇದಕ್ಕೆ ಮುಂಚೆ ಆಗಿದೆ ಅಲ್ಲ.
ಹೌದು, ಲೈನ್ ಮ್ಯಾನ್ ಎಲ್ಲ ಎರಡು ಮೂರು ಸರ್ತಿ ಕಂಪ್ಲೇಂಟ್ ಮಾಡಿದಾರಲ್ಲ ನಿಮಗೆ.
ನೀವು ಹೇಳೋದಕ್ಕೆ ನಾವು ಒಪ್ಕೊಳ್ತೀವಿ, ಅದು ರೈಟ್. ಈಗ ಒಂದು ಮೂರು ತಿಂಗಳಿಂದ ಇದೇ ಆಗಿದ್ದರೆ ಅದಕ್ಕೆ ಏನು ಫಾಲ್ಟ್?
ಸಬ್ ಸ್ಟೇಷನ್ ಇಂದ ನಾವು ಇಲ್ಲಿ ಸಿಕ್ಕಾಪಟ್ಟೆ ಉದ್ದ ಲೈನ್ ನಿಮ್ಗೆ ಗೊತ್ತಲ್ಲ, ಇಲ್ಲಿಂದ ನಮ್ಮ ಸಬ್ ಸ್ಟೇಷನ್ ಇರೋದು dharmasthala, ಕರೆಕ್ಟ್ ತಾನೆ?
ಹೌದು,
ಅಲ್ಲಿಂದ ಅದಕ್ಕೆ ನಾವು ಈಗ ಒಂದು ಇಲ್ಲಿ ಸಬ್ ಸ್ಟೇಷನ್ ಮಾಡಲಿಕ್ಕೆ ಅತ್ಯಡ್ಕ ಮತ್ತು ಅರಸಿನ ಮಕ್ಕಿಗೆ ಏನು ಈಗ ಪ್ರೊಸೀಜರ್ ಇದು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇಲ್ಲೇ ಹತ್ತಿರದಲ್ಲಿ ಸಬ್ ಸ್ಟೇಷನ್ ಆದರೆ ಹತ್ತಿರದಲ್ಲಿ ಫಾಲ್ಟ್ ಕರೆಂಟ್ ತಕ್ಷಣ ಸಿಗುತ್ತೆ ನಮಗೆ. ಈಗ
ಅದು ಸೆಕೆಂಡ್, ನೀವು ಅದಕ್ಕೆ ಪರಿಹಾರ ಹೇಳ್ತಿರೋದು, ನಾವು ಹೇಳ್ತಾ ಇರೋದು ಇವಾಗ ಏನಂದ್ರೆ ಅದು ಏನಕ್ಕೆ ಹೋಗಿ ಈಗ ಜೀವೊಂದು ಹೋಗಿರೋದು ಯಾವ್ದ್ರಿಂದ?
ಅಲ್ಲ, ಒಂದು
ಆ ಪೀಸ್ ಹೋಗೋದ್ರಿಂದ ಜೀವ ಹೋಗಿದೆ.
ನಾನು ಎಸಂಪ್ಷನ್ ಮಾಡೋಕೆ ಆಗ್ತಾ ಇಲ್ಲ. ಅದಕ್ಕೆ ಈಗ ಅವು ಅದಕ್ಕೆ ಟೆಕ್ನಿಷಿಯನ್ ಇದ್ದಾರಲ್ಲ, ಅವ್ರೀಗ ಚೆಕ್ ಮಾಡಿ ಅದಕ್ಕೆ ರಿಪೋರ್ಟ್ ಕೊಡ್ತಾರೆ ಯಾಕೆ ಏನು ಅಂತ ಹೇಳಿ.
ಈಗ ಒಟ್ಟು ಒಟ್ಟು ಮೆಸ್ಕಾಂ ಇಲಾಖೆಯ ಬೇಜವಾಬ್ದಾರಿಯಿಂದ ಇದಾದದ್ದು ಒಪ್ಪಿಕೊಳ್ತೀರಲ್ಲ, ಕರೆಕ್ಟ್ ಅಲ್ಲ?
ಅಲ್ಲ, ಇನ್ಸುಲೇಟರ್
ಸರ್, ಇನ್ಸುಲೇಟರ್ ಹೋಗ್ಲಿಕ್ಕೆ ಹದಿನೈದು ದಿವಸದ ಮೊದಲು ಹಾಕಿದ್ದೇವೆ, ಹಾಕಿದ್ದಾರೆ.
ಹೊಸ ಇನ್ಸುಲೇಟರ್
ಮತ್ತೆ ಯಾವ ರೀತಿ ಅದು? ಹಾಗಾದ್ರೆ
ಅದು ಆಚೆದ್ದು ಇನ್ಸುಲೇಟರ್, ಈಚೆದ್ದು ಇನ್ನೊಂದು. ಈಗ
ಅದೇ ನೀವು ಆಚೆದ್ದು ಹಾಕಿದ್ರೆ ಮತ್ತೆ ಈಚೆದ್ದು ಹೋಗಿದೆ ಅಂತ ಹೇಳಿದ್ರೆ ಅದೇ ಹೋಗಿದ್ದು ಸರ್. ಇಲ್ಲಿ ಕರೀರಿ ಸರ್ ನೀವು ಪ್ರವೀಣ್. ಹದಿನೈದು ದಿವಸದಲ್ಲಿ ಹೋಗ್ತದೆ ಅಂತ ಹೇಳಿದ್ರೆ ಹಾಗಾದ್ರೆ ನೀವು ಇಲಾಖೆಯಿಂದ ಬರುವಂತ ಇನ್ಸುಲೇಟರ್ ಡೂಪ್ಲಿಕೇಟಾ? ನಾವು ಕೇಳುವಂತದ್ದು ಅದೇ, ನೀವು ಹದಿನೈದು ದಿವಸದಲ್ಲಿ ಇನ್ಸುಲೇಟರ್ ಹೋಗ್ತದೆ ಅಂತ ಆದ್ರೆ ಅದು ಇಲಾಖೆಯಿಂದ ಬರುವಂತ ಡೂಪ್ಲಿಕೇಟ್ ಅಂತ ಒಪ್ಪಿಕೊಳ್ತೀರಾ?
ಒಟ್ಟು
ಪಾತೇರ್ಪ ಆರೇನೆ ಇದೊಂದು ಡೆತ್ ಆತ್ರ ಮುಲ್ಪ ಅಗ್ಲ ಎಮರ್ಜೆನ್ಸಿ ಪೊಲೀಸ್ ಆಗಿ ಬರೋ ತುಂಬು ಅಗ್ಲ ತಿಕ್ಕಾತಿದ್ದೀರಾ? ಒಂದು ನಿಮಿಷ ವೆಯ್ಟ್ ಮಾಡ್ಲಿ, ಮುಲ್ಪ ಒಂಜಿ ಡೆತ್ ಆತಂದು ಖಾಲಿ ಕರೆಂಟ್ ಶಾಕ್ ಹಾಕದ
ಮುಕಲ ಫಾಲ್ಟ್ ಇಜ್ಜಿ ನನ್ನ ಏನ್ ತಿಕ್ಕ ಬೇಡ ಎಂಕ್ಲ ಅಕ್ಲ ಫಾಲ್ಟ್ ಇಜ್ಜಿ ನಂಡ ಅಕ್ಲ ಆರಾಮ ಅಂತದ್ದು ಬೇರೆ ಕಾತದ್ದು ಬೇರೆ.
ಹೇಗೆ ಅಷ್ಟು ಬೇಗ ಚಿಕಿತ್ಸೆ? ಹಾಗಾದ್ರೆ ಒಂದು ಸಲ ಇನ್ಸುಲೇಟರ್ ಹಾಕಿದ್ದಾರೆ,
ಅದು ಹದಿನೈದು ದಿವಸ ಆಗಿದೆ ಅಷ್ಟೇ.
ಸರ್, ಒಂದು ಸಂಬಂಧಪಟ್ಟ ಅಧಿಕಾರಿಯವರ ಮೇಲೆ ಎಫ್ I R ಆಗಬೇಕು ನಿಮ್ಮ ಕಡೆಯಿಂದ. ಸಂಬಂಧಪಟ್ಟ ಅಧಿಕಾರಿಯವರ ಹೆಸರು ಮೆನ್ಷನ್ ಮಾಡಿ ಎಫ್ I R ಆಗಬೇಕು.
ಹೌದೌದು,
ಯಾಕಂದ್ರೆ ಅವರ ಫಾಲ್ಟ್. ಒಂದು ವಾರದ ಮುಂಚೆ ಇವರು ಕರೆ ಮಾಡಿ ಹೇಳಿದ್ದಾರೆ ಕಂಪನದ ರೈತರ ಫಾಲ್ಟ್ ಆಗಿದೆ ಅಂತ, ಆದ್ರೂ ಸರಿ ಮಾಡಲಿಲ್ಲ ಅಂತ. ಒಂದು ಎರಡು ಬೇಡಿಕೆ ಇರುವಂತದ್ದು, ಈಗ ಇವರು ಹೇಳ್ತಿರುವುದು ಐದು ಲಕ್ಷ ಪರಿಹಾರ ಕೊಡ್ತೇವೆ ಅಂತ. ನಾವು ಕೇಳ್ತಿರುವುದು ನಮಗೆ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಮತ್ತೆ ಅವರ ಮನೆಯವರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು ಅಂತ ನಾವು ಕೇಳ್ತಿರುವುದು. ಸರಿ ಅದ?
ಆ? ಅದಕ್ಕೆ ನೀವು ಯಾವ ರೀತಿ ಭರವಸೆ ಕೊಡ್ತೀರಾ ಅಂತ ಒಂದು ಭರವಸೆ ಕೊಡಬೇಕು.
ಈ ಬಗ್ಗೆ ನಾನು ಈಗಾಗಲೇ ಮಾತಾಡಿದ್ದೇನೆ. ಯಾರ ಹತ್ರ? ನಮ್ಮ ಮೇಲಧಿಕಾರಿಯವರ ಹತ್ರ. ನಾವು ಯಾಕಂದರೆ ಫಸ್ಟ್ ಇಲ್ಲೇ ಬಂದೆ, ಯಾರು ಸುದ್ದಿ ಸಿಕ್ಕಿದ ತಕ್ಷಣ ನಾನು ತಕ್ಷಣ ಇಲ್ಲಿಗೆ ಧಾವಿಸಿ ಫಸ್ಟ್ ನಾನು ಬಂದೆ. ಆಮೇಲೆ ಇಲ್ಲಿ ಜನ ಇದ್ದರು ಒಂದು ನಾ- ಐದು ಆರು ಜನ. ಆಮೇಲೆ ಅದಕ್ಕೆ ನಾನು ಆಗ ವಿಷಯವನ್ನು ತಿಳಿಸಿದ್ದೇನೆ ನಮ್ಮ ಮೇಲಧಿಕಾರಿ ಹತ್ರ. ಇವರು ತುಂಬ ಕಡು ಬಡವರು, ಪ್ಲಸ್ ಹೀಗೆ ಹೀಗೆ ಪಂಚರಾಗಿ ಹೀಗೆ ಹೀಗೆ ಆಗಿದೆ, ನಮ್ಮ ಇಲಾಖೆಯಿಂದ ಮ್ಯಾಕ್ಸಿಮಮ್ ಎಷ್ಟು ಸಿಗುತ್ತೆ ಅಷ್ಟನ್ನು ನಾವು ಕೊಡಲೇಬೇಕು ಸರ್ ಅಂತ ಹೇಳಿದ್ದಕ್ಕೆ, ಆಯಿತು ಸರ್, ಆಯಿತು ಕ್ಲೆಮೆಂಟ್ ಇವರೇ, ಐದು ಲಕ್ಷ ನಿಮಗೆ ಪಾಸ್ ಮಾಡಿಸ್ಲಿಕ್ಕೆ ನಾವು ಖಂಡಿತ ಒಂದು ಹದಿನೈದು ದಿವಸದಲ್ಲಿ ಮಾಡ್ತೇವೆ ಅಂತ
ಐದು ಲಕ್ಷ ಒಂದು ಜೀವಕ್ಕೆ ವ್ಯಾಲ್ಯೂ.
ಐದು ಲಕ್ಷ ಪ್ರಕೃತಿ ವಿಕೋಪದಲ್ಲಿ ಐದು ಲಕ್ಷ ರೂಪಾಯಿ ಕಂದಾಯ ಇಲಾಖೆಯಿಂದ.
ಇದರ ಬಗ್ಗೆ ನಾನು ಇನ್ನು ಮೇಲಾಧಿಕಾರಿಗಳಿಗೆ ಡಿಸ್ಕಸ್ ಮಾಡಬೇಕನ್ನ ನಾನು ಈಗಲೇ ಇಲ್ಲಿ ಭರವಸೆ ಕೊಡೋಕೆ ಬರಲ್ಲ ನನಗೆ.
ಅಲ್ಲ, ನಾನು ಹೇಳುವಂತದ್ದು ಪ್ರಕೃತಿ ವಿಕೋಪದಲ್ಲಿ ಅದು ಈಗಲೇ ಮಾತಾಡ್ತಾರೆ.
ಅವ್ರ ಇಲಾಖೆಯವ್ರು ಮಾತಾಡ್ತಾರೆ, ಅದು ಮುಂದೆ
ಮುಂದಿನ ನಾವು ಮಾಡ್ತೇವೆ.
ಪ್ರಕೃತಿ ವಿಕೋಪದಲ್ಲಿ ಐದು ಲಕ್ಷ ಬರುವಂತದ್ದು ಬರ್ತದೆ ಕಂದಾಯ ಇಲಾಖೆಯಿಂದ.
ಮ್ಯಾಕ್ಸಿಮಮ್
ಆಯ್ತು ಆಯ್ತು, ಅದು ಖಂಡಿತ ನಾನು ಇಲ್ಲೇ ನಿಂತ್ಕೊಂಡು ಇಷ್ಟು ಜನರ ಮುಂದೆ ನಾನು ಭರವಸೆ ಕೊಡ್ತೇನೆ.
ಮತ್ತೆ ಸರ್, ನಾವು-
ನಮ್ಮಿಂದ ಇಲಾಖೆಯಿಂದ ಕಾನೂನು ಪ್ರಕಾರ ಎಷ್ಟು ಮ್ಯಾಕ್ಸಿಮಮ್ ಸಿಗುತ್ತೆ ಅದನ್ನು ನಾನು ತರಿಸೇ ಕೊಡಿಸ್ತೇನೆ ಖಂಡಿತವಾಗಿ.
ಆದ್ರೆ ನಾವು ಹೇಳುವಂತದ್ದು ಏನು ಅಂತ ಹೇಳಿದ್ರೆ, ಇದು ಮೆಸ್ಕಾಂ ಇಲಾಖೆಯ ತಪ್ಪಿನಿಂದ ನಡೆದಂತ ಘಟನೆ.
ಆಯ್ತು, ನಾ ತನಿಖೆ
ಸರ್, ಎರಡು ನಾಳೆ ನಿಮ್ಮವರನ್ನು ಕಲಿಸಿ
ಆ, ಈ ಕಂಬ ಅಲ್ಲ, ಈ ಕಂಬವನ್ನು ನಾವು ಈಚೆಗೆ ಶಿಫ್ಟ್ ಮಾಡ್ತೇವೆ. ಯಾಕಂದ್ರೆ
ಈ ಕಂಬ ಅಂತಲ್ಲ ಸರ್, ಈ ಇದು ನೋಡಿ, ಅಲ್ಲ ಒಂದ್ ನಿಮಿಷ, ನಾವು ಹೇಳುವಂತದ್ದು ಶಿಬಾಜೆ, ಶಿಶಿಲ, ಈ ಅತ್ಯಡ್ಕ ಮತ್ತೆ ಈ ಈ ಭಾಗದಲ್ಲಿ ಸ್ವಲ್ಪ ಲೈನ್ ಮ್ಯಾನ್ಗಳ ಕೊರತೆ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ನೋಡಿ, ಈ ಅವರಿಗೆ ಒಂದು ಒಬ್ಬೊಬ್ಬ ಇದ್ದರೆ ಇಡೀ ಗ್ರಾಮವನ್ನು ಸುತ್ತಾಡ್ಲಿಕ್ಕೆ ಕಷ್ಟ, ಇದು ಹಳ್ಳಿ ಪ್ರದೇಶ. ಆದ ಕಾರಣ ನಮಗೆ ಈ ಮಳೆಗಾಲದಲ್ಲಿ ಆದರೂ ಕೂಡ ಒಂದೊಂದು ಗ್ರಾಮಕ್ಕೆ ಎರಡೆರಡು ಲೈನ್ ಮ್ಯಾನ್ ಅನ್ನಾದ್ರೂ ಕೊಡುವಂತ ಕೆಲಸ ಮಾಡಬೇಕು ನೀವು. ಅದಾದ್ರೂ ನಮಗೆ ಅದು ಅಂದ್ರೆ ಭರವಸೆ ಕೊಡಿ. ಆದ್ರೆ ಇಂಥ ಅವಘಡ ಆದಾಗ ನಮಗೆ ಒಬ್ಬ ಲೈನ್ ಮ್ಯಾನ್ ಊರಲ್ಲಿದ್ರೆ ಇನ್ನೊಬ್ಬ ಎಲ್ಲಿಯಾದ್ರೂ ಇರ್ತಾರೆ, ಅವರಿಗೆ ಫೋನ್ ಮಾಡುವಂತ.
ಜೂನ್ ಒಂದರಿಂದ ಮೊನ್ನೆಯಿಂದ ಐದು ಜನ ಟ್ರೀ ಕಟ್ಟಿಂಗಿಗೆ ಆಲ್ರೆಡಿ ಸೆಕ್ಷನ್ಗೆ ಜನ ಕೊಟ್ಟಿದ್ದೇವೆ. ಕಮ್ಮಿ ಇದ್ದದಕ್ಕೆ ಅವರ ಜೊತೆ ಹೋಗಿ ಟ್ರೀ ಕಟ್ಟಿಂಗ್ ಮಾಡಲಿ. ಒಬ್ಬ ಲೈನ್ ಮ್ಯಾನ್ ಹೋಗ್ತಾನೆ, ಅವನ ಜೊತೆ ಯಾರು ಒಬ್ಬರೇ ಹೋದ್ರೆ ಕಷ್ಟ ಆಗುತ್ತೆ ರಾತ್ರಿ, ಇನ್ನೊಬ್ಬನನ್ನು ಕೊಡುವ ಅಂತ ಹೇಳಿ ಈಗ ಐದು ಜನರನ್ನು ಆಲ್ರೆಡಿ ಟ್ರೀ ಕಟ್ಟಿಂಗ್ ಬ್ಯಾಚ್ ಅಂತ ಕೊಟ್ಟಿದ್ದೇವೆ. ಐದು ದಿನ ಅಮ್, ಜೂನ್ ಒಂದರಿಂದ.
ಸರಿ, ಜೂನ್ ಈಗ ಈಗ ನಮ್ಮಲ್ಲಿ
ಅದೇ ಮೊನ್ನೆ ಒಂದರಿಂದ
ಸೈನ್ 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 ಸೈನ್
ಐದರಿಂದ.
ಸೈನ್.